ಹಾಯ್ ಗೆಳೆಯರೇ, ಹಿಂದೂ ಧರ್ಮದಲ್ಲಿ ಸೋಮವಾರವನ್ನ ಶಿವನ ದಿನ ಅಂತ ಹೇಳಲಾಗತ್ತೆ. ಈ ದಿನ ಏನಾದರೂ ಶಿವನ ಆರಾಧನೆ ಜೊತೆಗೆ ಶಿವ ಮಂತ್ರವನ್ನ ಜಪಿಸಿದ್ರೆ ಶಿವನು ಭಕ್ತರಿಗೆ ಆಶೀರ್ವಾದ ಕೊಡ್ತಾನೆ ಅನ್ನೋದು ನಂಬಿಕೆ. ಹಾಗಾಗಿ ಜೀವನದಲ್ಲಿ ಎದುರಾದ ಸಂಕಷ್ಟಗಳನ್ನು ಪರಿಹರಿಸಿಕೊಂಡು ಅದಕ್ಕೆಲ್ಲ ಪರಿಹಾರ ಮಾಡಿಕೊಳ್ಳಲು ಮತ್ತು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಪಡೆಯೋಕೆ ಸೋಮವಾರದಂದು ಈ ಶಿವಮಂತ್ರವನ್ನ ನೀವು ಪಠಿಸಬಹುದು. ಹಾಗಿದ್ರೆ ಸೋಮವಾರದ ದಿನ ಯಾವೆಲ್ಲ ಶಿವಮಂತ್ರವನ್ನ ಪಠಿಸಬೇಕು, ಇದರಿಂದ ನೀವು ಏನೆಲ್ಲ ಪ್ರಯೋಜನಗಳನ್ನ ಪಡೀತೀರಿ, ಈ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ತೀನಿ. ಗೆಳೆಯರೆ, ಹಿಂದೂ ಕ್ಯಾಲೆಂಡರ್ನಲ್ಲಿ ಸೋಮವಾರದ ದಿನ ಅತ್ಯಂತ ವಿಶೇಷ ದಿನ ಅಂತ ಹೇಳಲಾಗುತ್ತೆ. ಈ ದಿನವನ್ನ ಭಗವಾನ್ ಶಿವನಿಗೆ ಸಮರ್ಪಿತವಾದ ದಿನ ಅಂತ ನಾವೆಲ್ಲರೂ ಆರಾಧಿಸ್ತೀವಿ. ನೀವು ಈ ದಿನದಂದು ಭಗವಾನ್ ಶಿವನನ್ನ ಪೂಜಿಸೋದ್ರಿಂದ ಜೀವನದ ಎಲ್ಲ ದುಃಖಗಳು ದೂರ ಆಗುತ್ತೆ. ಹಾಗಿದ್ರೆ ಈ ದಿನ ನೀವು ಏನಾದರೂ ನಾನು ತಿಳಿಸುವಂತಹ ಈ ಮಂತ್ರವನ್ನ ಭಕ್ತಿಯಿಂದ ಜಪಿಸಿದ್ರೆ ನಿಮಗೆ ನಿಮ್ಮ ಜೀವನದಲ್ಲಿ ಅನುಕೂಲವಾಗಲಿದೆ. ನೀವು ಏನಾದರೂ ಬಹುದಿನಗಳಿಂದ ಯಾವುದೋ ಆಸೆ ಇಟ್ಕೊಂಡಿದ್ದೀರಿ, ಆ ಆಸೆ ಈಡೇರ್ತಾ ಇಲ್ಲ, ಏನೋ ಕೆಲಸಕ್ಕೆ ಕೈ ಹಾಕಿದ್ದೀರಿ, ಆ ಕೆಲಸ ಕೈಗೂಡ್ತಾ ಇಲ್ಲ, ಜೀವನ ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇಲ್ಲ, ಹೀಗೆಲ್ಲ ನಿಮಗೆ ಅನ್ನಿಸ್ತಾ ಇದ್ರೆ ಅಂತಹ ಸಂದರ್ಭದಲ್ಲಿ ನೀವು ಓಂ ಪಾರ್ವತಿ ಪತಯೇ ನಮಃ ಅನ್ನುವ ಈ ಮಂತ್ರವನ್ನ ಪಠಿಸಬೇಕು. ಈ ಶಿವಮಂತ್ರವನ್ನ ನೀವು ಪಠಿಸೋದ್ರಿಂದ ಶೀಘ್ರದಲ್ಲೇ ಶಿವನು ಪ್ರಸನ್ನನಾಗ್ತಾನೆ, ನಿಮ್ಮ ಇಷ್ಟಾರ್ಥಗಳನ್ನ ಆ ಪರಮೇಶ್ವರ ಪೂರೈಸ್ತಾನೆ ಅನ್ನೋದು ನಂಬಿಕೆ. ಗೆಳೆಯರೇ, ನೀವು ಏನಾದರೂ ದೆವ್ವ ಭೂತಗಳನ್ನ ನೋಡಿ ಹೆದರೋದು ಅಥವಾ ನಿಮ್ಮ ಸುತ್ತಲೂ ಯಾವುದೋ ಒಂದು ನಕಾರಾತ್ಮಕ ಶಕ್ತಿ ಇದೆ ಅಂತ ಭಾಸವಾಗೋದು, ಜೀವನದಲ್ಲಿ ಅಡೆತಡೆಗಳನ್ನ ಎದುರಿಸ್ತಾ ಇದ್ರೆ ಓಂ ನಮೋ ಭಗವತೆ ರುದ್ರಾಯ ಎನ್ನುವ ಮಂತ್ರವನ್ನ ಪಠಿಸಿ. ಈ ಮಂತ್ರವನ್ನ ಪಠಿಸೋದ್ರಿಂದ ವ್ಯಕ್ತಿಯು ತನ್ನ ಜೀವನದಲ್ಲಿ ದೆವ್ವ, ಭೂತ, ಕೆಟ್ಟ ಶಕ್ತಿಗಳು, ದೃಷ್ಟಿದೋಷ, ಭೂತಗಳಿಂದ ಸಮಸ್ಯೆಗಳನ್ನೇನಾದರೂ ಎದುರಿಸ್ತಾ ಇದ್ರೆ ಇದೆಲ್ಲದ್ರಿಂದ ಪರಿಹಾರವನ್ನ ಪಡೀತಾನೆ. ಅವುಗಳು ನಮ್ಮ ಮೇಲೆ ಯಾವುದೇ ರೀತಿಯ ಕೆಟ್ಟ ಪ್ರಭಾವ ಬೀರೋದಿಲ್ಲ ಅಂತ ಹೇಳಲಾಗುತ್ತೆ.
ಅದೇ ರೀತಿ ನೀವು ನಿಮ್ಮ ಮನಸ್ಸನ್ನ ಶಾಂತಗೊಳಿಸೋದಕ್ಕಾಗಿ ಶಿವಮಂತ್ರವನ್ನ ಹೇಳ್ಕೋಬಹುದು. ಒಂದು ವೇಳೆ ನಿಮ್ಮ ಮನಸ್ಸಿನಲ್ಲಿ ಅಸಂಬದ್ಧ ಆಲೋಚನೆಗಳು ಬರ್ತಾ ಇದ್ರೆ, ನಕಾರಾತ್ಮಕತೆ ತುಂಬುತ್ತಾ ಇದ್ರೆ, ಮನಸ್ಸಿನಲ್ಲಿ ಕಸಿವಿಸಿ ಉಂಟಾಗ್ತಾ ಇದ್ರೆ ಓಂ ನಮಃ ಶಿವಾಯ ಶಾಂತಾಯ ಎನ್ನುವ ಮಂತ್ರವನ್ನ ಪಠಿಸಬೇಕು. ಈ ಮಂತ್ರವನ್ನ ಪಠಿಸುವುದು ಅತ್ಯಂತ ಮಂಗಳಕರ ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇದು ವ್ಯಕ್ತಿಯ ಮನಸ್ಸನ್ನ ಶಾಂತಗೊಳಿಸುತ್ತಂತೆ ಮತ್ತೆ ನಮ್ಮಲ್ಲಿ ಸಕಾರಾತ್ಮಕ ಚಿಂತನೆಯನ್ನ ಇದು ಹೆಚ್ಚು ಮಾಡುತ್ತೆ ಅಂತ ಹೇಳಲಾಗಿದೆ. ಸ್ನೇಹಿತರೆ, ನಿಮ್ಮ ಆಯಸ್ಸು ಹೆಚ್ಚಾಗಬೇಕು ಮತ್ತು ಆರೋಗ್ಯಕರ ಜೀವನ ನೀವು ನಡೆಸಬೇಕು ಅಂತ ಆದ್ರೆ ಶಿವನ ಅತ್ಯಂತ ಪವಿತ್ರ ಮಂತ್ರವಾದಂತಹ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯುರ್ಮುಕ್ಷಿ ಮಮಾಮೃತಾತ್ ಎಂಬ ಮಂತ್ರವನ್ನ ಪಠಿಸಿ. ಇದರಿಂದ ನೀವು ಶಿವನಿಂದ ದೀರ್ಘಾಯುಷ್ಯದ ವರವನ್ನ ಪಡೆದುಕೊಳ್ಳಬಹುದು. ಇದು ಶಿವನ ಅತ್ಯಂತ ಪವಿತ್ರ ಮಾತ್ರ ಅಲ್ಲ, ಶಕ್ತಿಶಾಲಿ ಮಂತ್ರ. ಸ್ನೇಹಿತರೆ, ನೋಡಿದ್ರಲ್ಲ, ಶಿವ ಮಂತ್ರವನ್ನ ಜಪಿಸುವ ಮೂಲಕ ಜೀವನದಲ್ಲಿ ಯಾವೆಲ್ಲ ಪ್ರಯೋಜನಗಳನ್ನ ಪಡೆದುಕೊಳ್ಳಬಹುದು ಅಂತ. ಇದೇ ತರಹದ ಜೀವನಕ್ಕೆ ಮಾರ್ಗಸೂಚಿಯಾಗೋ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಇಷ್ಟದ ಶಿವಮಂತ್ರವನ್ನ ಕಾಮೆಂಟ್ನಲ್ಲಿ ಬರೆದು ಶೇರ್ ಮಾಡಿ. ನಮಸ್ಕಾರ.